ಅಯ್ಯೋ ನೀರು ಮಕಾಮುಚ್ಚ ಅಯ್ಯೋ ನೀರು ಮಕಾಮುಚ್ಚ ಏನು ನೀನು ಬಂದಿರೋದು ಟ್ಯಾಕರ್ಸಿ ಇವ್ರ ಮುಖದ ಮೇಲೆ ನೂರಕ್ಕೆ ನೂರು ಇವತ್ತು ನಮ್ಮ ತಾಯಂದಿರು ಉಗ್ದಿರ್ತಾರೆ ಇದು ಸತ್ಯ ಇದು ಸಿದ್ದರಾಮಯ್ಯ ಬರ್ತಾರೆ ಅಂದರೆ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಮಹಿಳೆಯರು ಬಂದು ಸಿದ್ದರಾಮಯ್ಯ ಸರ್ಕಾರಕ್ಕೆ ಶಕ್ತಿ ತುಂಬುವಂಥ ಒಂದು ಕೆಲಸ ಆಗ್ತಾಯಿದೆ ಯಾರೋ ಸೈಕಲ್ಲೋ ಏನೋ ಸೀಕಲ್ಲ ಯಾರೋ ಸೈಕಲ್ ಆನಂದ ಸೀಕಲ್ ಆನಂದ ಯಾರೋ ನೋಡಿದೆ ಮಾಧ್ಯಮದಲ್ಲಿ ವಿರೋಧಿಗಳಿಗೆ ಹೊಟ್ಟೆ ಊರು ಇದ್ದೇ ಇರುತ್ತೆ ಹೊಟ್ಟೆವರಿಗೆ ಮಾತಾಡ್ತಾರೆ ನಿನ್ನೆ ಏನು ತಮ್ಮ ಮಾಧ್ಯಮದಲ್ಲಿ ಬಿ ಜೆ ಪಿ ಒ ಬಿ ಸಿ ಮೋರ್ಚೆಯಿಂದ ಸರ್ಕಾರದ ವಿರುದ್ಧ ಸಿದ್ದರಾಮಯ್ಯನವರು ಏನು ಐದು ಗ್ಯಾರಂಟಿಗಳು ಇವತ್ತು ಇಡೀ ರಾಜ್ಯದ ಜನತೆಗೆ ಕೊಡ್ತಾ ಇದ್ದಾರೆ ಅದರ ಬಗ್ಗೆ ಒಂದು ಶಿಡ್ಲಘಟ್ಟ ವೃತ್ತದಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು ಇವತ್ತು ಏನು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರೂ ಆ ಮುಖಂಡರಿಗೆ ನಾನು ನೇರವಾಗಿ ಒಂದು ಪ್ರಶ್ನೆ ಕೇಳಕ್ಕೆ ಬಯಸ್ತೇನೆ ನಿಮ್ಮ ಎದೆ ಮುಟ್ಕೊಂಡು ಇವತ್ತು ನಿಮ್ಮ ಆತ್ಮಸಾಕ್ಷಿಯಾಗಿ ಒಂದು ಮಾತನ್ನು ಹೇಳಿ ನಿಮ್ಮ ಮನೆಯಲ್ಲಿ ಎಷ್ಟು ಜನಕ್ಕೆ ಗ್ಯಾರಂಟಿ ಏನು ಇವತ್ತು ಸಿದ್ದರಾಮಯ್ಯನವರು ಕೊಡ್ತಾ ಇದ್ದಾರೆ ಆ ಗ್ಯಾರಂಟಿ ಸಿಮ್ಗಳು ಬರ್ತಾ ಇದೆಯಲ್ಲು ಅಂತೇಳಿ ನಿಮ್ಮ ಎದೆ ಮುಟ್ಕೊಂಡು ನೀವು ನಿಜವಾಗ್ಲೂ ಇವತ್ತು ನನ್ನ ಪ್ರಶ್ನೆಗೆ ಉತ್ತರ ಕೊಡಬೇಕಾಗುತ್ತೆ ಏನೋ ಬಂದು ಆವೇಶದಲ್ಲಿ ಸಿದ್ದರಾಮಯ್ಯನವ್ರಿಗೆ ಧಿಕ್ಕಾರ ಸಿದ್ದರಾಮಯ್ಯವ್ರ ಸರ್ಕಾರಕ್ಕೆ ಧಿಕ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಇದೇನು ದೊಡ್ಡ ಮಾತಲ್ಲ ನೀವೇನು ನಿನ್ನೆ ಬಂದು ಶಿಡ್ಲಘಟ್ಟ ಸರ್ಕಲಲ್ಲಿ ಪ್ರೊಟೆಸ್ಟ್ ಮಾಡಿ ಹೋಗಿದ್ದೀರ ನೀವು ಮನೆಗೆ ಹೋಗೋಕ್ಕಿಂತ ಮುಂಚೆ ಏನಾದರೂ ಮನೆಯಲ್ಲಿರುವ ಏನಾದರೂ ನಿಮ್ಮ ವೀಡಿಯೋ ನೀವು ಹೋಗೋಕ್ಕಿಂತ ಮುಂಚೆ ನೋಡಿದರೆ ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ ಯಾರಿಗೆ ಗಂಡಂದ್ರಿಗೆ ಏನಾದರೂ ಒಂದು ಏನಾದರೂ ತಪ್ಪು ಮಾಡಿದಾಗ ನಮ್ಮ ಹಳ್ಳಿ ಭಾಷೆಯಲ್ಲಿ ಒಂದು ಕಾರವಾಗಿ ಹೇಳಬೇಕಂದ್ರೆ ಅವರು ನಮ್ಮ ತಾಯಂದರು ಒಂದು ಮಾತನ್ನು ಹೇಳ್ತಾರೆ ಅಯ್ಯೋ ನಿನ್ನ ಮಖ ಮುಚ್ಚ ಏನು ನಿನಗೆ ಬಂದಿರೋದು ಇವಾಗ ಸಿದ್ದರಾಮಯ್ಯವರು ಇಡೀ ರಾಜ್ಯದ ಜನತೆಗೆ ವಿಶೇಷವಾಗಿ ಮಹಿಳೆಯರಿಗೆ ಇವತ್ತು ತಿಂಗಳಿಗೆ ಎರಡು ಸಾವಿರ ಹಣ ಕೊಡ್ತಾ ಇದ್ದಾರೆ ಅಕ್ಕಿ ಕೊಡ್ತಾ ಇದ್ದಾರೆ ಪ್ರತಿ ತಿಂಗಳು ಇನ್ನೂರು ಯೂನಿಟ್ಟು ವಿದ್ಯುತ್ತು ಉಚಿತವಾಗಿ ಇದ್ದಾರೆ ನಮ್ಮ ಮಕ್ಕಳಿಗೆ ಏನು ಇವತ್ತು ಉದ್ಯೋಗ ಇಲ್ಲ ಅವರಿಗೆ ಇವತ್ತು ವಿದ್ಯಾನಿಧಿ ಅಂತೇಳಿ ಕೊಡ್ತಾ ಇದ್ದಾರೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ನೀವು ಅಲ್ಲೆಲ್ಲೋ ಶಿಡ್ಲಿಗಾಡ ಸರ್ಕಲ್ ಏನೂ ಇಲ್ಲ ಅಂತೇಳಿ ಈ ಗ್ಯಾರಂಟಿಗಳ ಬಗ್ಗೆ ನೀವು ಏನಿವತ್ತು ಧಿಕ್ಕಾರಗಳಾಗ್ತೀರಾ ನಿಮ್ಮ ಹೆಂಗ್ ಮನಸ್ಬೋ ಅಂತೇಳಿ ಇವತ್ತು ಕ್ಯಾಕರಿಸಿ ಇವ್ರ ಮುಖದ ಮೇಲೆ ನೂರಕ್ಕೆ ನೂರು ಇವತ್ತು ನಮ್ಮ ತಾಯಂದಿರು ಉಗ್ದಿರ್ತಾರೆ ಇದು ಸತ್ಯ ಇದು ಯಾಕಂದರೆ ಇವತ್ತು ಎಲ್ಲೇ ಹೋಗಲಿ ಇಡೀ ರಾಜ್ಯದಲ್ಲಿ ಮಹಿಳಾಭಿಮಾನ ಹೆಂಗಿದೆ ಅಂದರೆ ನಮ್ಮ ಸರ್ಕಾರದ ಮೇಲೆ ಸಿದ್ದರಾಮಯ್ಯದ ಮೇಲೆ ಸಿದ್ದರಾಮಯ್ಯ ಬರ್ತಾರೆ ಅಂದರೆ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಮಹಿಳೆಯರು ಬಂದು ಸಿದ್ದರಾಮಯ್ಯರ ಸರ್ಕಾರಕ್ಕೆ ಶಕ್ತಿ ತುಂಬುವಂಥ ಒಂದು ಕೆಲಸ ಆಗ್ತಾಯಿದೆ ಇದಕ್ಕೆ ಉದಾಹರಣೆ ಹೇಳ್ಬೇಕಂದ್ರೆ ಮೊನ್ನೆ ಏನು ಮೂರು ಚುನಾವಣೆಗಳಲ್ಲಿ ಇವತ್ತು ಉಪಚುನಾವಣೆ ಆಯಿತು ಶಿಗ್ಗಾಮಿ ಇರ್ಬೋದು ಚನ್ನಪಟ್ಟಣ ಇರ್ಬೋದು ಸಂಡೂರ್ ಇರ್ಬೋದು ಇವತ್ತು ಘಟಾನುಘಟಿಗಳು ಇವತ್ತು ಎನ್ ಡಿ ಎ ಬೆಂಬಲಿತ ಅಭ್ಯರ್ಥಿಗಳಾಗಿ ಇವತ್ತು ಏನು ನಿಂತಿದ್ರು ಇವತ್ತು ಸೋಲುಣ್ ಯಾಕೆ ಇವತ್ತು ಸೋಲಾಯಿತು ಅಂಥೇಳಿ ಒಂದು ಪರಿಶೀಲನೆ ಮಾಡಿದಾಗ ಏನು ಇವತ್ತು ಗ್ಯಾರಂಟಿ ಸ್ಕೀಮ್ಗಳು ಕೊಡ್ತಾ ಇದ್ದಾರೆ ಅದು ಪ್ರಬಲವಾಗಿ ಇವತ್ತು ಜನಮಾನಸದಲ್ಲಿ ಅದು ಉಳಿದೋಗಂಥ ಯೋಜನೆಗಳು ಹಾಗಾಗಿ ಮೂರು ಚುನಾವಣೆಗಳು ಅತ್ಯಂತ ಏನು ಬಹುಮತದಿಂದ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದಾರೆ ಆದರೂ ಸಹ ಈ ನೀಚ ಬುದ್ಧಿ ಇರುವಂಥ ಈ ಬಿ ಜೆ ಪಿ ನಾಯಕರುಗಳಿಗೆ ಆದರೂ ಬುದ್ಧಿ ಬರ್ತಾ ಇಲ್ಲ ಏನೇನೋ ಅಪಪ್ರಚಾರಗಳು ಸಿದ್ದರಾಮಯ್ಯವ್ರ ಮೇಲೆ ನಮ್ಮ ಸರ್ಕಾರದ ಮೇಲೆ ನಮ್ಮ ಉಪಮುಖ್ಯಂತ್ರಿ ಮೇಲೆ ಏನೇನೋ ಆರೋಪಗಳು ಇವತ್ತು ಏನು ಮಾಡೋಕ್ಕೆ ಕೊಟ್ಟಿದ್ದಾರೆ ನಿಜವಾಗ್ಲೂ ಇವತ್ತು ನೇರವಾಗಿ ಹೇಳ್ತೇನೆ ಅವರಿಗೆ ಶೋಭೆ ತರುವಂತಹ ಕೆಲಸ ಇದು ಅಲ್ಲ ಇದಕ್ಕೆ ಮುಂಚೆ ಒಂದು ಪ್ರೆಸ್ ಮೀಟ್ ಆದಾಗ ನಾನು ನಮ್ಮ ಬಿ ಜೆ ಪಿ ನಂತೊಬ್ಬ ಸ್ನೇಹಿತರು ಕೇಳಿದೆ ಸಿದ್ದರಾಮಯ್ಯ ಸರ್ಕಾರದ ಏನು ನಿಮಗೆ ಬರ್ತಾ ಇಲ್ಲ ಗ್ಯಾರಂಟಿಗಳ ಬಗ್ಗೆ ಯಾಕೆ ನಿಮಗೆ ಅಷ್ಟೊಂದು ಕೋಪ ಅಲ್ಲಿ ಅವರ ಜನಪ್ರಿಯತೆಯನ್ನು ಮೆಚ್ಚುತ್ತಾ ಇಲ್ವ ಅಂತೇಳಿ ಕೇಳಿದೆ ಅವ್ರು ಹೇಳಿದ್ರು ಏನು ಗುರು ಮಾಡೋದು ನಮ್ಮ ವಿಜಯಾಂದ್ರಗೆ ಏನು ಮಾಡ್ತಾಯಿದ್ರು ಮೇಲೆ ಸಿಗ್ತಾಯಿಲ್ಲ ರಾಜ್ಯಾಧ್ಯಕ್ಷರು ಆದಮೇಲೆ ಹಾಗಾಗಿ ಏನೋ ಒಂದು ಹೇಳಿ ನಮ್ಮ ತಲೆ ಮೇಲೆ ಹಾಕಿ ಒಂದು ಪ್ರೊಟೆಸ್ಟ್ ಮಾಡಿ ಇಲ್ಲ ಪ್ರೆಸ್ ಮೀಟ್ ಮಾಡಿ ಅಂತೇಳಿ ಹೇಳೋಕ್ಕೆ ಹೊರಟಿದ್ದಾರೆ ಅದರಲ್ಲಿ ಬೇರೆ ನಮ್ಮಲ್ಲೇ ಗುಂಪುಗಾರಿಗಳು ಜಾಸ್ತಿ ಆಗಿಬಿಟ್ಟು ವಿಜೇಂದ್ರ ಅವ್ರನ್ನ ಕಿತ್ತು ಬಿಸಾಕಬೇಕು ಅಂತೇಳಿ ಹೊರಟಿದ್ದಾರೆ ಹಾಗಾಗಿ ಅವರೇನೋ ಅಲ್ಲಿಂದ ಒಂದು ಮೆಸೇಜ್ ಹಾಕ್ತಾರೆ ಈ ಥರ ಮಾಡಿ ಪ್ರೊಟೆಸ್ಟ್ ಮಾಡಿ ಇಲ್ಲ ಪ್ರೆಸ್ ಮೀಟ್ ಮಾಡಿ ಅಂತೇಳಿ ನಾವೇನೋ ಒಂದು ಕಾಟಾಚಾರಕ್ಕೆ ಮಾಡಬೇಕು ವರದಿ ಕೊಡಬೇಕು ಅದಕ್ಕೋಸ್ಕರ ಇವತ್ತು ನಾವು ಇದೆಲ್ಲ ಮಾಡಬೇಕಾಗಿ ಹೋಗ್ತಾ ಇದೆ ಇವಾಗ ನಮ್ಮ ಮನೆಗಳಿಗೂ ನಾವು ಹೇಳ್ಬೇಕಂದ್ರೆ ನೇರವಾಗಿ ಗೃಹ ಜ್ಯತಿ ಇರ್ಬೋದು ವಿದ್ಯಾನಿಧಿ ಇರ್ಬೋದು ಮಹಿಳೆಯರಿಗೆ ತಿಂಗಳಿಗೆ ಎರಡು ಸಾವಿರ ಬರೋದಿರ್ಬೋದು ಎಲ್ಲ ಬರ್ತಾ ಇದೆ ಬಟ್ ಏನಂದರೆ ವಿಧಿ ಇಲ್ಲ ಪಕ್ಷ ಆದೇಶ ಕೊಡುತ್ತೆ ನಾವು ಬಂದು ಇಲ್ಲೇನೋ ಒಂದು ಮಾಡಬೇಕು ಅಂತೇಳಿ ಇವತ್ತು ನಿಮ್ಮ ನಾಯಕರೇ ನಿಮ್ಮ ಬಿ ಜೆ ಪಿ ಮುಖಂಡರುಗಳೇ ನಮ್ಮ ಹತ್ರ ಹೇಳಿರೋ ನಿದರ್ಶನ ಇದೆ ಹಾಗಾಗಿ ಇವತ್ತು ನೀವು ಹಿಂದುಳಿದ ಮೋರ್ಚೆಯಿಂದ ಏನು ಮಾಡಿದ್ದೀರಿ ಪ್ರತಿ ಹಿಂದುಳಿದ ಒಬ್ಬ ನಾಯಕ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ ಅವರ ಬಗ್ಗೆ ಗೌರವಾಗಿ ನಡೆಸ್ಕೊಳ್ಳಿ ಏನು ಮೂಡ ಇನ್ನೊಂದು ಮತ್ತೊಂದು ಅಂತೇಳಿ ಅವರು ಇಲ್ಲಿ ಸಲ್ಲದ ಆರೋಪಗಳು ಮಾಡಿ ಈ ಸರ್ಕಾರವನ್ನು ತೆಗಿಬೇಕು ಅಂತೇನು ಏನು ನೀವು ಹೊರಟಿದ್ರಿ ಈಗಾಗಲೇ ಮೂರು ಚುನಾವಣೆಯಲ್ಲಿ ಉಪಚುನಾವಣೆಯಲ್ಲಿ ಬುದ್ಧಿ ಕಲಿಸಿದ್ದಾರೆ ಇಲ್ಲಿಂದ ಮುಂದಕ್ಕಾದರೂ ನೀವು ಬುದ್ಧಿ ಕಲಿತು ಈ ಸರ್ಕಾರವನ್ನು ಬೆಂಬಲಿಸಿ ಸಿದ್ದರಾಮಯ್ಯ ಅವರನ್ನ ಡಿ ಕೆ ಶಿ ಅವರನ್ನು ಬೆಂಬಲಿಸಿ ಒಳ್ಳೆಯ ಆಡಳಿತ ಕೊಡ್ತಾ ಇದ್ದಾರೆ ಇವತ್ತು ಜನಪರವಾಗಿ ಇವತ್ತು ಜನ ಸರ್ಕಾರದ ಪರವಾಗಿ ನಿಂತ್ಕೊಳ್ಳೋ ಒಂದು ಶಕ್ತಿಯನ್ನು ಈ ರಾಜ್ಯದ ಜನತೆಗೆ ಹಲವಾರು ಯೋಜನೆಗಳ ಮುಖಾಂತರ ಕೊಡ್ತಾ ಇದ್ದಾರೆ ಮತ್ತು ಏನು ಯಾರೋ ಸೈಕಲ್ಲೋ ಏನು ಸೀಕಲ್ಲ ಯಾರೋ ಸೈಕಲ್ ಆನಂದ ಸೀಕಲ್ ಆನಂದ ಯಾರೋ ನೋಡಿದೆ ಮಾಧ್ಯಮದಲ್ಲಿ ಏನು ವೀರಾವೇಶವಾಗಿ ಮೋಸ್ಟ್ಲಿ ಅವರ ಅಣ್ಣನ ಎಮ್ ಎಲ್ ಎ ಮಾಡಬೇಕು ಅಂಥೇಳಿ ಯಾರೋ ರಾಮಚಂದ್ರೇಗೌಡ್ರನ್ನ ಇಲ್ಲೇನೋ ಬಂದು ಮತ್ತು ಈಗಿರೋ ಜಿಲ್ಲಾಧ್ಯಕ್ಷನ್ ತೆಗಿಬೇಕು ಅಂತೇಳಿ ಅವ್ರನ್ನೇನು ಮಾಡಬೇಕು ಏನೋ ಅವ್ರ ಆಸೆಗಳಿರ್ತವೆ ಆ ಒಂದು ಉದ್ದೇಶದಿಂದ ಬಂದು ಇಲ್ಲಿ ಮಾತಾಡಿರ್ತಾರೆ ಇವತ್ತು ಅವ್ರಿಗೂ ಹೇಳಕ್ಕೆ ಬಯಸ್ತೇನೆ ಅವ್ರಿಗೆ ನಿಮ್ಮ ಎದೆ ಮುಟ್ಕೊಂಡು ಹೇಳಿ ಇವತ್ತು ನಮ್ಮ ಸರ್ಕಾರ ಯಾವ ರೀತಿ ನಡೀತಾ ಇದೆ ಜನರಿಗೆ ಯೋಜನೆಗಳು ಯಾವ ರೀತಿ ತಲುಪ್ತಾ ಇದ್ದಾವೆ ಅಂತೇಳಿ ಇನ್ನು ಇದೆಲ್ಲ ಬಿಟ್ಟರೆ ಇನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ತೆಗೆದುಕೊಳ್ಳೋದಾದರೆ ಇಷ್ಟೆಲ್ಲ ಯೋಜನೆಗಳ ಜೊತೆಗೆ ನಮ್ಮ ಶಾಸಕರು ವಿಶೇಷವಾಗಿ ಮಕ್ಕಳಿಗೆ ಪಠ್ಯ ಕೊಡೋದಿರ್ಬೋದು ಸ್ಕಾಲರ್ಶಿಪ್ ಕೊಡೋದಿರ್ಬೋದು ಅತಿ ಮುಖ್ಯವಾಗಿ ಇವತ್ತು ಪ್ರದೀಪ್ ಅವರ ತಾಯಿ ಹೆಸರಲ್ಲಿ ಅಮ್ಮ ಆಂಬುಲೆನ್ಸ್ ಕರೆ ಮಾಡಿದ ತಕ್ಷಣ ಹತ್ತು ನಿಮಿಷಗಳಲ್ಲಿ ಇವತ್ತು ಎಲ್ಲಿ ಪೇಷಂಟ್ ಇರ್ತಾರೆ ಅಲ್ಲಿ ಹೋಗುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಈ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ದಾರೆ ಇಷ್ಟೆಲ್ಲ ಮಾಡ್ತಾ ಇರೋವಾಗ ಸಾಮಾನ್ಯವಾಗಿ ವಿರೋಧಿಗಳಿಗೆ ಹೊಟ್ಟೆ ಊರು ಇದ್ದೇ ಇರುತ್ತೆ ಹೊಟ್ಟೆ ಊರಿಗೆ ಮಾತಾಡ್ತಾರೆ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅಷ್ಟು ಇದು ನಮಗೂ ಇಲ್ಲ ಹಾಗಾಗಿ ಏನಾದರೂ ಮಾತಾಡೋವಾಗ ಸ್ವಲ್ಪ ನೈಜತೆ ಇರಬೇಕು ಬದ್ಧತೆಯಿಂದ ಮಾತಾಡಬೇಕು ಅಂತೇಳಿ ಈ ಮೂಲಕ ಮಾನ್ಯ ಬಿ ಜೆ ಪಿ ಮುಖಂಡರಿಗೆ ಹೇಳಕ್ಕೆ ಬಯಸ್ತೇನೆ